ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮೊದಲನೇ ಪ್ರಮೇಯವನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಎರಡನೇ ಪ್ರಮೇಯವನ್ನು ತಗೊಂಡಿದ್ದೀವಿ. ಒಂದೇ ಪಾದದ ಮೇಲಿರುವ ಹಾಗೂ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಕೋನಗಳ ವಿಸ್ತೀರ್ಣಗಳು ಸಮವಾಗಿರುತ್ತವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎ ಮತ್ತು ಬಿ ಹಾಗೆಯೇ ಸಿ ಮತ್ತು ಡಿ ಎರಡು ತ್ರಿಕೋನಗಳಿವೆ. ಈ ಎರಡು ತ್ರಿಕೋನಗಳಲ್ಲಿ ನಮಗೆ ಎರಡು ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇಲ್ಲಿಗೆ ಒಂದು ರೇಖೆಯನ್ನು ಎಳ್ಕೊಂಡ್ಬಿಡ್ತೀನಿ. ಅಲ್ಲಿಗೆ ಏನಾಯಿತು, ಸಿ ಡಿ ಮತ್ತು ಎ ಬಿ ಅಂತಕ್ಕಂಥವು ಎರಡು ಸಮಾಂತರ ರೇಖೆಗಳಾದವು. ಈ ಎರಡು ಸಮಾಂತರ ರೇಖೆಗಳ ನಡುವೆ ಎ ಬಿ ಒಂದೇ ಪಾದದ ಮೇಲೆ ಇರ್ತಕ್ಕಂಥ ಎ ಬಿ ಸಿ ವಿಸ್ತೀರ್ಣ ಮತ್ತು ಎ ಬಿ ಡಿ ವಿಸ್ತೀರ್ಣ, ಈ ಎರಡೂ ವಿಸ್ತೀರ್ಣಗಳು ಸಮ ಅಂತಂದೇಳಿ ತೋರಿಸ್ಬೇಕು. ಅದಕ್ಕೆ ಏನು ಮಾಡೋಣ, ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಬರ್ಕೊಳ್ತೀನಿ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳು ಎ ಬಿ ಒಂದೇ ಪಾದದ ಮೇಲೆ ನಿಂತಿವೆ ಹಾಗೂ A B parallel to C ಡಿಗಳ ನಡುವೆ ಇವೆ. ನಡುವೆ ಇವೆ. ಹಾಗಾದರೆ ಸಾಧನೆಗೆ ಏನು ತೋರಿಸ್ಬೇಕು ಅಂದರೆ, ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ is equal to Tribhuja A D C ವಿಸ್ತೀರ್ಣ. ಅದಕ್ಕೆ ಏನು ಮಾಡೋಣ, ಹಾಗೆಯೇ ರಚನೆಯನ್ನು ಮಾಡಿಕೊಳ್ಳೋಣ. ರಚನೆಯನ್ನು ಮೊದಲನೇದಾಗಿ ಸಿ ಡಿಯನ್ನು ಸೇರಿಸಿದೆ. ಹಾಗೆಯೇ ಇನ್ನೊಂದು ರಚನೆಯನ್ನು ನಾವು ಮಾಡ್ಕೋಬೇಕು. ಯಾವುದಕ್ಕೆ ಅಂತಂದೇಳಿದರೆ, ಎ ಎ ಬಿಗೆ ಪರ್ಪೆಂಡಿಕ್ಯುಲರ್ ಆಗಿ ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಹಾಗೆಯೇ ಇನ್ನೊಂದು ರೇಖೆಯನ್ನು ಸಿಯಿಂದ ಎ ಬಿಗೆ ಲಂಬವಾಗಿ ಎಳ್ಕೊಳ್ಳೋಣ. ಈಗ ಇದು ಏನಿದೆಯಲ್ಲ, ಇದು ಇ ಮತ್ತು ಎಫ್, ಹಾಗೆಯೇ D E perpendicular to A B ಮತ್ತು C F perpendicular to A B. ಅವಾಗ ಏನಾಯಿತು? ಎ ಬಿ ಸಿ ತ್ರಿಭುಜದಲ್ಲಿ ಸಿ ಎಫ್ ಅಂತಕ್ಕಂಥದ್ದು ಎತ್ತರ ಆಗುತ್ತೆ. ಎ ಬಿ ಡಿಯಲ್ಲಿ ಡಿ ಇ ಅಂತಕ್ಕಂಥದ್ದು ಎತ್ತರ ಆಗುತ್ತೆ. ತ್ರಿಭುಜ ತ್ರಿಭುಜದ ವಿಸ್ತೀರ್ಣ ಅಂದ ತಕ್ಷಣವೇ ಸೂತ್ರ ಅರ್ಧ ಪಾದ ಇಂಟು ಎತ್ತರ ಆಗುತ್ತೆ. ಹಾಗಾಗಿ ನಾನು ಡಿ ಇ ಮತ್ತು ಸಿ ಎಫ್ ಪರ್ಪೆಂಡಿಕ್ಯುಲರ್ನ ಎ ಬಿಗೆ ಎಳ್ಕೊಂಡಿದ್ದೀನಿ. ಹಾಗಾದರೆ ರಚನೆಯನ್ನು ರಚನೆಯನ್ನು ಮಾಡಿಕೊಂಡಿದ್ದೀವಿ. ಸಾಧನೆಯನ್ನು ನೋಡೋಣ. ಸಾಧನೆಯಲ್ಲಿ ನಮಗೆ ಇರ್ತಕ್ಕಂಥದ್ದು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ is equal to ಅರ್ಧ ಪಾದ ಇಂಟು ಎತ್ತರ. ಅರ್ಧ ಪಾದ ಯಾವುದು ನಮ್ಮದು? ಎ ಬಿ ಇಂಟು ಎತ್ತರ ಸಿ ಎಫ್. ಎತ್ತರ ಇರ್ತಕ್ಕಂಥದ್ದು ಸಿ ಎಫ್ ಇದೆ. ನೆಕ್ಸ್ಟ್ ಒನ್ ಟು, ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಎರಡನೇ ತಗೊಳ್ಳೋಣ. ಎರಡನೇದು ತ್ರಿಭುಜ ಎ ಡಿ ಸಿ ಅಥವಾ A D B A D B ವಿಸ್ತೀರ್ಣ is equal to ಅರ್ಧ ಪಾದ ಇಂಟು ಎತ್ತರ. ಅರ್ಧ ಪಾದ ಎ ಬಿ, ಹಾಗೆಯೇ ಎತ್ತರ ಡಿ ಎಫ್. ಇದನ್ನು ಎರಡು ಅಂತ ತಗೊಳ್ಳೋಣ. ಈಗ ಇದರಲ್ಲಿ A B parallel to C D, A B parallel to C D ಆಗಿರೋದ್ರಿಂದ ಒಂದು ಜೊತೆ ಸಮಾಂತರ ರೇಖೆಗಳ ನಡುವಿನ ಅಂತರ ಸಮವಾಗಿರುತ್ತೆ. ಹಾಗಾಗಿಬಿಟ್ಟು ಇಲ್ಲಿರ್ತಕ್ಕಂಥದ್ದು D E is equal to D F ಆಗುತ್ತೆ. D E is equal to D F ಆಗೋದ್ರಿಂದ ಇದನ್ನು ನಾವೇನು ಮಾಡೋಣ, ಒಂದು ಎರಡರಲ್ಲಿ ಸಮ ಇರೋದರಲ್ಲಿ ತಗೊಳ್ಳೋಣ. ಹಾಗಾದರೆ ತ್ರಿಭುಜ ಎ ಡಿ ಬಿ ವಿಸ್ತೀರ್ಣ is equal to ಅರ್ಧ A B into D F. ಈಗ ಇದರಲ್ಲಿ ಏನು ಮಾಡೋಣ, is equal to ಅರ್ಧ ಎ ಬಿ ಡಿ ಎಫ್ ಬದಲಿ D E sorry D E C F. ಇದು ಒಂದು ನಿಮಿಷ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಸಿ ಎಫ್ ಸರಿ ಇದೆ, ಇದರಲ್ಲಿ ಡಿ ಇ ಡಿ ಇ ಆಗಿದೆ. ಇಲ್ಲಿಯೂ ಕೂಡ ಏನು ಬೆಲೆ ಬರುತ್ತೆ? D E is equal to D F. ಅಲ್ಲಿ ಎ ಡಿ ಬಿಯಲ್ಲಿ ಡಿ ಇ ಇದೆ, ಹಾಗಾದರೆ ಇದರಲ್ಲಿ ನಮಗೆ ಬರ್ತಕ್ಕಂಥದ್ದು ಡಿ ಎಫ್ ಡಿ ಎಫ್ ಯಾಕೆಂದರೆ D E is equal to D F, D E ಬದಲಿ ಡಿ ಬಿ ಡಿ ಎಫ್ ಹಾಕ್ಕೊಂಡಿದ್ದೀನಿ. ಅದರಿಂದ ಅರ್ಧ A B into D F ಯಾವುದಕ್ಕೆ ಸಮ ಇದೆ? ತ್ರಿಭುಜ ಎ ಬಿ ಸಿಗೆ ಸಮ ಇರ್ತಕ್ಕಂಥದ್ದು. ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ತ್ರಿಭುಜ ಎ ಡಿ ಬಿ ವಿಸ್ತೀರ್ಣ is equal to Tribhuja A B C ವಿಸ್ತೀರ್ಣ ಆಗಿರ್ತಕ್ಕಂಥದ್ದು. ಇದು ನಮಗೆ ಬರ್ತಕ್ಕಂಥದ್ದು ಒಂದರಿಂದ ಮತ್ತು ಎರಡರಿಂದ ಮೂರರಿಂದ ತಗೊಳ್ಳೋಣ. ಒಂದು ಇದು ಹಾಗೆಯೇ ಮತ್ತು ಮೂರರಿಂದ ತಗೊಂಡಾಗ ಇದು ತ್ರಿಭುಜ ಎ ಡಿ ಬಿ ವಿಸ್ತೀರ್ಣ is equal to Tribhuja A B C ವಿಸ್ತೀರ್ಣ ಆಗುತ್ತೆ. ಇದು ಎರಡನೇ ಪ್ರಮೇಯ, ಭಾಳ ಈಸಿ ಇರ್ತಕ್ಕಂಥದ್ದು. ಎರಡು ರೇಖೆಗಳು ಹಾಗೆಯೇ ರಚನೆಯನ್ನು ಮಾಡಿಕೊಂಡ್ರೆ ವಿಸ್ತೀರ್ಣವನ್ನು ಒಂದೇ ತ್ರಿಭುಜದ ಒಂದೇ ವಿಸ್ತೀರ್ಣ ಆಗುತ್ತೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.